ಹೊಸ ವರ್ಷವನ್ನು ಬರಮಾಡಿಕೊಳ್ಳಲು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಾಕಿ ಇದೆ. MG ರಸ್ತೆ, ರೆಸಿಡೆನ್ಸಿ ರಸ್ತೆ ಮತ್ತು ಬ್ರಿಗೇಡ್ ರೋಡಲ್ಲಿ ಯಾವ ರೀತಿಯಾಗಿ ಪೊಲೀಸರ ಸರ್ಪಗಾವಲಿದೆ ಅನ್ನೋದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಸುಮಾರು 370ಕ್ಕೂ ಹೆಚ್ಚು ಒಂದು CCTVಗಳನ್ನು ಅಳವಡಿಕೆ ಮಾಡಿ ಒಂದು ಕಂಟ್ರೋಲ್ ರೂಮನ್ನು ಈಗ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ನಾನೀಗ ಕಂಟ್ರೋಲ್ ರೂಮಲ್ಲಿದ್ದೀನಿ. ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಅಂದರೆ ಬ್ರಿಗೇಡ್ ರಸ್ತೆ ಇರ್ಬೋದು ಮತ್ತು ರೆಸಿಡೆನ್ಸಿ ರಸ್ತೆ ಇರ್ಬೋದು ಮತ್ತು ಈ ಮೂರು ರಸ್ತೆಗಳೇನಿದೆ, ಮೂರು ರಸ್ತೆಯಲ್ಲಿ ಯಾವ ರೀತಿಯಾಗಿ CCTV ಅಳವಡಿಕೆ ಮಾಡಿ ಒಂದು ಕಂಟ್ರೋಲ್ ರೂಮಲ್ಲಿ ಪ್ರತಿಯೊಂದು ತಮ್ಮ ಸಂಚಲನವನ್ನು ಯಾವ ರೀತಿಯಾಗಿ ನೋಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ನಾನೀಗ ಏನು MG ರಸ್ತೆಯಲ್ಲಿ ಇರ್ತಕ್ಕಂಥ ಕಂಟ್ರೋಲ್ ರೂಮಲ್ಲಿದ್ದೀನಿ. ಅಂದರೆ ಈ ಒಂದು ಕಂಟ್ರೋಲ್ ರೂಮಲ್ಲಿ ಪ್ರತಿಯೊಂದು ಅಂದರೆ ಈ ಸುತ್ತಮುತ್ತ ಎಲ್ಲೆಲ್ಲಿ ಒಂದು ಹೊಸ ವರ್ಷ ಆಚರಣೆ ನಡೆಯುತ್ತದೆ ಅದಕ್ಕೆ ಸಂಪೂರ್ಣವಾಗಿ ಸುಮಾರು 370ಕ್ಕೆ ಅಂದರೆ MG ರಸ್ತೆ ಮತ್ತು ರೆಸಿಡೆನ್ಸಿ ರಸ್ತೆ ಮತ್ತು ಬ್ರಿಗೇಡ್ ರೋಡಲ್ಲಿ ಈಗಾಗಲೇ 370ಕ್ಕೂ ಹೆಚ್ಚು CCTVಗಳನ್ನು ಅಳವಡಿಕೆ ಮಾಡಿ ಯಾರೆಲ್ಲ ಬರ್ತಾರೆ ಮತ್ತು ಯಾರೆಲ್ಲ ಹೋಗ್ತಾರೆ ಮತ್ತು ಯಾವುದೇ ರೀತಿಯಾದಂಥ ಅಹಿತರ ಘಟನೆ ನಡೆಯದಂತೆ ಈಗಾಗಲೇ CCTVಗಳಲ್ಲಿ ಸಹ ಪರಿಶೀಲನೆ ಮಾಡ್ತಾ ಇರೋದು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಸಂಪೂರ್ಣವಾಗಿ ಒಂದು ತಂಡನೇ ಇಲ್ಲಿರ್ತಕ್ಕಂಥ ನೀವು ನೋಡ್ತಾ ಇರ್ಬೋದು. ಇದು ಈ ಮೂರು ರಸ್ತೆಯಲ್ಲಿ ಅಳವಡಿಸಿರ್ತಕ್ಕಂಥ CCTV ಕ್ಯಾಮ್ರಾಗಳು ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಏನು ಇವತ್ತು ರಾತ್ರಿ ನಡೀತಕ್ಕಂಥ ಒಂದು ಆಚರಣೆಯಲ್ಲಿ ಯಾವುದೇ ರೀತಿಯ ಒಂದು ಅನಾಹುತ ಇರ್ಬೋದು ಮತ್ತು ಅಹಿತಕರ ಘಟನೆ ಯಾವುದೇ ರೀತಿಯ ನಡೆಯಬಾರ್ದು ಅನ್ನೋ ಉದ್ದೇಶದಿಂದ ಈಗಾಗಲೇ ಪೊಲೀಸರು ಸಂಪೂರ್ಣವಾದಂಥ ಸರ್ಪಗಾವಲನ್ನು ಹಾಕಿರ್ತಕ್ಕಂಥದ್ದು. ಪ್ರತಿಯೊಂದು CCTVಯನ್ನು ಪರಿಶೀಲನೆ ಮಾಡಲಾಗ್ತದೆ. ಯಾರೆಲ್ಲ ಬರ್ತಾರೆ, ಯಾರೆಲ್ಲ ಹೋಗ್ತಾರೆ ಮತ್ತು ಯಾವ ಗಾಡಿ ಏನು ಇನ್ನಾಗುತ್ತೆ ಮತ್ತು ಔಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲೇ ಒಂದು ಸಂಪೂರ್ಣವಾದ ಚಿತ್ರಣವನ್ನು ಸಿಗ್ತಾ ಇರ್ತವೆ. ನೀವು ನೋಡ್ತಾ ಇರ್ಬೋದು, ಸುಮಾರು ಒಂದು 10 ಡಿಜಿಟಲ್ ಅಂದರೆ TVಗಳನ್ನು ಅಳವಡಿಕೆ ಮಾಡ್ಕೊಂಡು ಇಲ್ಲಿ CCTVಗಳಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ದೃಶ್ಯಾವಳಿಗಳನ್ನು ಸಹ ಗಮನಿಸ್ತಾ ಇರುವಂಥದ್ದು. ಅದ್ರ ಜೊತೆಯಲ್ಲೇ ಇಲ್ಲಿ ಮುಂದ್ಗಡೆ ಇದು CCTV ಪರಿಶೀಲನೆ ಮಾಡೋರಿದ್ರೆ ಮತ್ತೊಂದು ಕಡೆ ಕಂಟ್ರೋಲ್ ರೂಮ್ ಕಡೆಯಿಂದ ಬರ್ತಕ್ಕಂಥ ಒಂದಷ್ಟು ಮೆಸೇಜ್ಗಳನ್ನು ತೆಗೆದುಕೊಳ್ಳೋದು ಕೂಡ ಇಲ್ಲಿ ಇರ್ತಕ್ಕಂಥದ್ದು. ನಿಮ್ಮ ಮುಂದೆಗಡೆ ನೋಡೋದಾದರೆ ಇದು ಒಂದು ಬೆಂಗಳೂರು ಸಿಟಿಯಲ್ಲಿ ಅಂದರೆ ಈಗ ಒಂದು ಎಲ್ಲಿ ಒಂದು ಯಾವ ಸ್ಥಳದಲ್ಲಿ ಸೆಲೆಬ್ರೇಷನ್ ನಡೀತಾ ಇದೆ ಆ ಒಂದು ಸೆಲೆಬ್ರೇಷನ್ನ ಮ್ಯಾಪ್ ಆಗಿರ್ತಕ್ಕಂಥದ್ದು. ಈ ಒಂದು ಮ್ಯಾಪಲ್ಲಿ ಎಲ್ಲೆಲ್ಲಿ CCTVಗಳ ಅಳವಡಿಕೆ ಮಾಡಿದ್ದಾರೆ ಮತ್ತು ಯಾವ ಒಂದು ಸ್ಥಳದಲ್ಲಿ ಸಂಭ್ರಮಾಚರಣೆ ನಡೀತದೆ ಅನ್ನೋದು ಕೂಡ ಇಲ್ಲೇ ಗೊತ್ತಾಗುತ್ತೆ. ನೀವು ನೋಡ್ತಾ ಇರೋದು ಇದೊಂದು ಮ್ಯಾಪು ಅಂದರೆ MG ರಸ್ತೆ ಮತ್ತು ಬ್ರಿಗೇಡ್ ರೋಡ್, ರೆಸಿಡೆನ್ಸಿ ರಸ್ತೆಯಲ್ಲಿ ಇರ್ತಕ್ಕಂಥ ಸಂಭ್ರಮಾಚರಣೆ ಎಲ್ಲಾಗುತ್ತೆ ಆ ಒಂದು ಸ್ಥಳದಲ್ಲಿ ಅಳವಡಿಕೆ ಮಾಡಿರ್ತಕ್ಕಂಥ CCTV visuals ಕೂಡ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಇದು ಈಗ ಅಂದರೆ MG ರಸ್ತೆಯಲ್ಲಿ ಯಾವ ರೀತಿಯಾಗಿ ಪೊಲೀಸರು ಒಂದು ಸರ್ಪಕಾವಲನ್ನು ಮಾಡಿದ್ದಾರೆ ಅಂತಕ್ಕಂಥ ಇದಕ್ಕಂತಾನೆ ಒಂದು ತಂಡವನ್ನು ರಚನೆ ಮಾಡಿ ಯಾವುದೇ ರೀತಿಯಲ್ಲಿ ಸಹ ತೊಂದರೆ ಆಗದಂತೆ ಈ ಬಾರಿಯ ಹೊಸ ವರ್ಷ ಆಚರಣೆ ಮಾಡಬೇಕಂತೇಳಿ ಉದ್ದೇಶದಿಂದಾಗಿ ಈಗಾಗಲೇ ಬೆಂಗಳೂರಿನ ಪೊಲೀಸರು ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಬಾರಿ ಅಂದರೆ 2023ರ ತುಂಬ ಖುಷಿಯಿಂದ ಆಗಮನ ಮಾಡ್ಕೊಳ್ಳೋಣ ಅಂತ ಉದ್ದೇಶದಿಂದಾಗಿ ಯಾವುದೇ ರೀತಿಯಾಗಿ ತೊಂದರೆ ಆಗದಂತೆ ಈಗಾಗಲೇ ಪೊಲೀಸ್ ಕೂಡ ಒಂದು ಕೆಲಸವನ್ನು ಮಾಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ದರ್ಶನ್ ಯಲವಗ್ಲು, janataatv.